ಜಮಖಂಡಿ ನಗರದ ಬಾಲಕರ ಸರ್ಕಾರಿ ಪರಶುರಾಮ ಭಾವು ಪದವಿ ಪೂರ್ವ ಕಾಲೇಜಿನಲ್ಲಿ ಮಕ್ಕಳ ಸಂಗಮ ಬನಹಟ್ಟಿ ಹಾಗೂ ರೋಟರಿ ಸಂಸ್ಥೆ ಜಮಖಂಡಿಯ ಸಹಯೋಗದಲ್ಲಿ ಖ್ಯಾತ ವೈದ್ಯ ವಿಜ್ಞಾನಿ ಡಾಕ್ಟರ್ ಸ ಜ ನಾಗಲೋಟಿಮಠರ ಎಂಬತ್ತೈದನೇ ಜನ್ಮ ದಿನೋತ್ಸವ ಹಾಗೂ ಶ್ರೇಷ್ಠ ಶಿಕ್ಷಕರ ಪ್ರಶಸ್ತಿ ಪ್ರದಾನ ಸಮಾರಂಭ ಆಯೋಜನೆಗೊಂಡಿತು. ಡಾಕ್ಟರ್ ಸ ಜ ನಾಗಲೋಟಿಮಠರು ಬಿಸಿ ರಾಯ್ ಪ್ರಶಸ್ತಿ ಪಡೆದ ಶ್ರೇಷ್ಠ ವೈದ್ಯ ವಿಜ್ಞಾನಿಯಾಗಿದ್ದರು. ಚಿಕ್ಕ ವಯಸ್ಸಿನಿಂದಲೇ ಅಧ್ಯಯನದಲ್ಲಿ ತೊಡಗಿ ಉತ್ತಮ ಮಾರ್ಗದರ್ಶನದೊಂದಿಗೆ ಜೀವನ ಸಾಗಿಸಿ ಮಾದರಿಯಾದವರು. ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ಸ್ವೀಕರಿಸಿದ ಡಾಕ್ಟರ್ ಚಂದ್ರಕಾಂತ್ ಹೊಸೂರ ಮಾತನಾಡಿ, ಡಾಕ್ಟರ್ ನಾಗಲೋಟಿಮಠರಂತಹ ಶ್ರೇಷ್ಠ ವೈದ್ಯರ ಸಾಲಿನಲ್ಲಿ ನಿಲ್ಲುವವರ ಜ್ಞಾನವನ್ನು ಕೇಳುವುದೇ ಒಂದು ಭಾಗ್ಯ. ಅವರ ಹೆಸರಿನ ಈ ಪ್ರಶಸ್ತಿ ನನಗೆ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚಿಸಿದೆ ಎಂದರು.
ಕೇಳಿದೀವಿ. ಇವತ್ತು ಆಧುನಿಕ ಯುಗದಲ್ಲಿ ನಮಗೆ ಶರಣ ಸಾಹಿತ್ಯದಲ್ಲಿ, ವಚನಗಳಲ್ಲಿ ವೈದ್ಯ ವಿಜ್ಞಾನವನ್ನು ಕಂಡುಕೊಂಡಂತಹ ಶ್ರೇಷ್ಠ ಒಬ್ಬ ಡಾಕ್ಟರ್, ಒಬ್ಬ ವೈದ್ಯರು ಯಾರಾದಿದ್ರೆ ಅವರು ಡಾಕ್ಟರ್ ಸ ಜ ನಾಗಲೋಟಿಮಠ ಅವರು ಅಂತ. ಅವರ ಒಂದು ಭಾವಚಿತ್ರಕ್ಕೂ ನಾನು ಅಡಿದಾವರ ನಮಿಸಿ ನೇರವಾಗಿ ಇವತ್ತಿನ ಈ ಒಂದು ಸಮಾರಂಭದ ನನ್ನನ್ನ ಆಯ್ಕೆ ಮಾಡಿರ್ತಕ್ಕಂತಹ ಡಾಕ್ಟರ್ ಸ ಜ ನಾಗಲೋಟಿಮಠ ಅವರ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯ ಪುರಸ್ಕೃತನಾಗಿ ನಾನು ನಿಮ್ಮ ಮುಂದೆ ಮಾತನಾಡಲಿಕ್ಕೆ ಭಾವುಕನಾಗ್ತಾ ಇದ್ದೇನೆ. ಕಾರಣ ಇಷ್ಟೇ, ನಾನು ಇಲ್ಲಿಯವರೆಗೆ ಕಲಿತಂತಹ, ಅಂದ್ರೆ ನನ್ನ ಹತ್ರ ಇವತ್ತು ನಾಲ್ಕು ಸ್ನಾತಕೋತ್ತರ ಪದವಿ, ಎರಡು ಪದವಿಗಳನ್ನು ಹೊಂದಿದ್ರು ಕೂಡ ಒಂದನ್ನು ಕೂಡ ನಾನು ಯಾವುದೇ ಪೇಮೆಂಟ್ ಶೀಟಲ್ಲಿ ಕಲಿದೆ, ಎಲ್ಲವೂ ಕೂಡ ಪ್ರತಿಭೆಯ ಆಧಾರದ ಮೇಲೆ ಸರ್ಕಾರಿ ಸಂಸ್ಥೆಯಲ್ಲೇ ಕಲಿತಂತಹದ್ದು ಒಂದು ಹೆಮ್ಮೆ ತರುವಂತಹ ವಿಷಯ ಅಂತ ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ನನ್ನ ಆಸೆ ಇತ್ತು, ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ಈ ನಾಡಿಗೆ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ತೋರಿಸ್ಬೇಕು ಅಂತಂದ್ರೆ ಹಗಲಿರುಳು ಶ್ರಮಿಸಬೇಕು. ಅಷ್ಟೇ ಅಲ್ಲ, ಕಷ್ಟವನ್ನು ಪಡಲಿಕ್ಕೆ ಸಿದ್ಧರಾಗಿರ್ಬೇಕು, ಇಷ್ಟಪಟ್ಟು ಓದುವುದನ್ನು ಕಲಿಬೇಕು ಅಂತ. ಯಾವಾಗ ನಾವು ಇಷ್ಟಪಟ್ಟು ಓದುವುದನ್ನು ಕಲಿತೀವೋ ಅವಾಗ ಪ್ರಶಸ್ತಿಗಳಷ್ಟೇ ಅಲ್ಲ, ಪದವಿಗಳಷ್ಟೇ ಅಲ್ಲ, ಇಡೀ ಸಮಾಜ ನಮ್ಮ ಬೆನ್ನು ಹತ್ತಿ ಬರುತ್ತೆ ಅನ್ನುವಂಥದ್ದಕ್ಕೆ ನನಗೆ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಘಟನೆಯನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆ, ಅತಿಥಿ ಗಣ್ಯಮಾನ್ಯಗಳಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಈ ಸ ಜ ನಾಗಲೋಟಿಮಠ ಪುಸ್ತಕ ಅರ್ಪಣೆ ಅಲ್ಲದೆ ಅವರ ಜನ್ಮದಿನೋತ್ಸವವನ್ನ ಇವತ್ತು ಒಬ್ಬ ಶ್ರೇಷ್ಠ ಶಿಕ್ಷಣ ಕೊಡಮಾಡ್ತಕ್ಕಂಥದ್ದು ಇದು ಸಾಮಾನ್ಯವಾದಂಥ ಕೆಲಸ ಅಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಕ್ಕಳ ಸಂಗಮ ಅನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ ಜಯವಂತ್ ಕಾಡದೇವರ್ ಸರ್ ಅವರು ಮಕ್ಕಳಿಗೋಸ್ಕರ ಬಹಳಷ್ಟು ಶ್ರಮಿಸಿದರು. ಎಂ ಎ ಇತಿಹಾಸದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಪದವಿ ಪಡೆದು ಬಂದ ನಂತರ ಶ್ರೀಯುತರು ಕ್ರೀಡಾ ವರದಿಗಾರರಾಗಿ ಮೈಸೂರು ಕನ್ನಡ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಚುಟುಕು ಸಾರಿ ಕಾವ್ಯವಾಚನ ಮಕ್ಕಳ ವಾಚನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥವರು. ಅಷ್ಟೇ ಅಲ್ಲ, ಇತ್ತೀಚಿನ ದಿನಮಾನಗಳಲ್ಲಿ ಇವತ್ತು ಮಕ್ಕಳ ಸಾಹಿತ್ಯ ಅಂತಕ್ಕಂಥದ್ದು ಎಲೆಮರೆ ಕಾಯಂತೆ ಮರೆ ಆಗ್ತಾ ಇದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ನಮ್ಮನ್ನು ಆವರಿಸಿಕೊಳ್ತಾ ಇದೆ. ನಮ್ಮ ಮಕ್ಕಳಿಗೆ ಒಂದೋ ಎರಡೋ ಬಾಳೆಲೆ ಹರಡೋ ಅನ್ನೋಕ್ಕಿಂತಲೂ ಟ್ವಿಂಕಲ್ ಟ್ವಿಂಕಲ್ ಲಿಟ್ಲ್ ಸ್ಟಾರ್ ಹೆಚ್ಚು ರುಚಿ ಅನಿಸ್ತಾ ಇದೆ ಇವತ್ತು. ಯಾಕಂದ್ರೆ ಅವ್ವ ಹಸದು ಬಂದಾಗ ಬೆಲ್ಲ ಶೇಂಗಾ ಕಾಳು ಕೊಡ್ತಿದ್ರು, ನಾವೆಲ್ಲ ಖುಷಿ ಪಡ್ತಿದ್ವಿ. ಇವತ್ತಿನ ಮಕ್ಕಳಿಗೆ ಫೈವ್ ಸ್ಟಾರ್ ಚಾಕ್ಲೇಟ್ ಬೇಕು ಇವತ್ತು, ಅವು ರುಚಿ ಅನ್ನಿಸ್ತಿದ್ದಾವೆ. ಹಾಗಾಗಿ ಇಂಗ್ಲಿಷದ ಬೆನ್ನ ಹತ್ತಿ ನಾವು ಹೊರಟೋಗಿದ್ವಿ. ಹಾಗಾಗಿ ನಮಗೆ ಒಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯ ನಾನು ಯಾಕೆ ಇದನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ ಅಂದ್ರೆ, ಸ ಜ ನಾಗಲೋಟಿ ಮಠ ಅವರು ಹತ್ತನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಿದವರು. ಹತ್ತನೆಯ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿ ವಿಜ್ಞಾನವನ್ನ ಅವರು ಅಧ್ಯಯನ ಮಾಡಿ ಪಿ ಯು ಸಿ ಸೈನ್ಸ್ ಅನ್ನು ತೆಗೆದುಕೊಂಡು ಎಂ ಬಿ ಬಿ ಎಸ್ ಅನ್ನ ಮುಗಿಸಿ ಈ ನಾಡಿನ ಒಬ್ಬ ಶ್ರೇಷ್ಠ ವೈದ್ಯರಾದರು. ಅಷ್ಟೇ ಅಲ್ಲ, ಅವರ ಒಂದು ಬಿಚ್ಚಿದ ಜೋಳಿಗೆ ಎನ್ನುವಂಥ ಆತ್ಮಕಥನ ಇದೆ. ವಿದ್ಯಾರ್ಥಿಗಳೇ, ನೀವೆಲ್ಲ ಬಿಡುವಿನ ಸಮಯದಲ್ಲಿ ಆತ್ಮಕಥನಗಳನ್ನ, ಸಾಹಿತ್ಯಿಕ ಕೃತಿಗಳನ್ನ ಓದ್ಲಿಕ್ಕೆ ರೂಢಿ ಮಾಡಿಕೊಳ್ಳಿ. ಕಾರಣ ಇಷ್ಟೇ, ಒಬ್ಬ ಶ್ರೇಷ್ಠ ವಿಮರ್ಶಕ ಎಲ್ ಎಸ್ ಶೇಷಗಿರಿರಾವ್ ಅವರು ಒಂದ್ ಕಡೆ ಹೇಳ್ತಾರೆ, ಸಾಹಿತ್ಯದ ಓದು ನಮ್ಮ ಜೀವನದ.
ಈ ಕಾರ್ಯಕ್ರಮಕ್ಕೆ ಪ್ರಾಚಾರ್ಯ ಸುರೇಶ್ ಬಿರಾದರ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಅಶೋಕ ರಾಮದುರ್ಗ, ಉಪನ್ಯಾಸಕರಾದ ಶ್ರೀದೇವಿ ಪಾಟೀಲ ಪ್ರಾರ್ಥಿಸಿದರು. ಸಿಎನ್ ಜನಗೊಂಡ ಸ್ವಾಗತಿಸಿದರು. ಡಾಕ್ಟರ್ ಲಿಂಗಾನಂದ ಗವಿಮಠ ಪ್ರಾಸ್ತಾವಿಕವಾಗಿ ಮಾತನಾಡಿದರು.